ನಮಗೆಲ್ಲ ಟೆಸ್ಲಾ ಅಂದ ತಕ್ಷಣ ನೆನಪಾಗೋದೇ ಎಲಾನ್ ಮಸ್ಕು. ಆದರೆ ಎಲಾನ್ ಮಸ್ಕು ಟೆಸ್ಲಾದ ಫೌಂಡರೇ ಅಲ್ಲ ಅನ್ನೋದು ನಿಮಗೆ ಗೊತ್ತಾ? ಹಾಗಿದ್ರೆ ಇದನ್ನು ಫೌಂಡರ್ ಯಾರು? 2003ರಲ್ಲಿ ಹೆಬರ್ ಹೆಡ್ ಮತ್ತು ಟಾರ್ಪನಿಂಗ್ ಅನ್ನೋ ಇಬ್ಬರು ವ್ಯಕ್ತಿಗಳು ಟೆಸ್ಲಾನ ಸ್ಥಾಪನೆ ಮಾಡ್ತಾರೆ. ಆದರೆ ಇದನ್ನು ಫೌಂಡರ್ ಆಗಿದ್ದಾಗ ಇವರು 2003ರಲ್ಲಿ ಸಿಕ್ಕಾಪಟ್ಟೆ ಕಂಪ್ನಿ ಸ್ಟ್ರಗಲ್ ಮಾಡ್ತಾ ಇರುತ್ತೆ. ಆದರೆ ಇದ್ರ ಗ್ರೋತ್ ಪೊಟೆನ್ಷಿಯಲ್ನ ಅರ್ಥ ಮಾಡ್ಕೊಂಡಂಥ ಎಲಾನ್ ಮಸ್ಕು 2004ರಲ್ಲಿ ಈ ಕಂಪ್ನಿ ಮೇಲೆ $6 ಮಿಲಿಯನ್, ಅಂದರೆ 50 ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಾರೆ. ಮತ್ತು ಈ ಕಂಪ್ನಿಯ ಚೇರ್ಮನ್ ಕೂಡ ಆಗ್ತಾರೆ. ಅದೇ ರೀತಿ 2008ರಲ್ಲಿ ಈ ಕಂಪನಿಯ CEO ಆಗಿ ಅವರು ಮುಂದುವರಿತಾರೆ. ಈ ಕಂಪ್ನಿ ಮೇಲೆ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇತ್ತು ಅಂತಂದರೆ, ಅವರ ಪರ್ಸ್ನಲ್ ಅಸೆಟ್ ಆದಂಥ ಕಾರು, ಮನೆ ಎಲ್ಲನೂ ಕೂಡ ಮಾರಿ ಈ ಕಂಪನಿನ ಬೆಳೆಸೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ. ಇವಾಗ ನಿಮ್ಗೆ ಗೊತ್ತಿರ್ಬೋದು ಟೆಸ್ಲಾ ಕಂಪ್ನಿ ಎಷ್ಟು ದೊಡ್ಡ ಕಂಪ್ನಿ ಆಗಿದೆ ಅಂತ. ಹಾಗಿದ್ರೆ ಇವ್ರು ಯಾಕೆ ಇಷ್ಟು ಫೇಮಸ್ಸು ಇದ್ರ ಫೌಂಡರ್ಗಿಂತ ಅಂತಂದರೆ, ಇವರು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಮತ್ತು ನೀವು ನೋಡಿರ್ಬೋದು, ಎಲ್ಲೇ ನ್ಯೂಸಲ್ಲಿ ಯಾವಾಗಲೂ ಟ್ರೆಂಡಿಂಗಲ್ಲಿ ಇದ್ದೇ ಇರ್ತಾರೆ. ಅದಕ್ಕೋಸ್ಕರನೇ ಅದು ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಅಂದ್ರೇ ಮೊದಲು ಹೆಸರು ಬರೋದು ಇವ್ರದ್ದು ಬರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಕಮೆಂಟ್ ಮಾಡಿ.